ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುವಾತನಾಗಿದ್ದೇನೆ. ಈ ಕ್ರಿಸ್ತನ ಶ್ರಮ, ಮರಣ, ಪುನರುತ್ಥಾನಗಳ ಈ ಧ್ಯಾನಗಳ ಸಮಯದಲ್ಲಿ ನಾವಿದ್ದೇವೆ. ಕ್ರಿಸ್ತನ ಕ್ರೂಜೆಯ ಸನಿಹದಲ್ಲಿ ನಾವು ಸೇರಿ ಬಂದಿದ್ದೇವೆ. ಈ ಕ್ರಿಸ್ತನ ಕ್ರೂಜೆಯ ಮಹತ್ವಗಳನ್ನು ನಾವು ಅರಿತುಕೊಳ್ಳುವ ಹಾಗೆ ಕ್ಷಣಕಾಲ ಮೌನವಾಗಿದ್ದು ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಮ್ಮ ಶಿರಗಳನ್ನು ಬಾಗಿಸೋಣ. ಪರಿಶುದ್ಧ ವಾಕ್ಯಗಳಿಗಾಗಿ ನಮ್ಮನ್ನು ನಾವು ಪ್ರಾರ್ಥನಾ ಪೂರ್ವಕವಾಗಿ ಸಿದ್ಧ ಮಾಡಿಕೊಳ್ಳೋಣ. ಏ ದೇವಾ ಬಳಿ ಬಾರ, ಸ್ಮರಿಸುವೆನಾ ನಿನ್ನ ತ್ಯಾಗ, ಸ್ತುತಿಸುವೆನು ಚರಣವನು ಓ ಸಕ್ಕನೆ ಬಳಿ ಬಾರ, ಬಳಿ ಬಾರ, ಸ್ತುತಿಸುವೆನು ಚರಣವನು ಓ ಸಕ್ಕನೆ ಬಳಿ ಬಾರ, ಬಳಿ ಬಾರ. ಶಿಲುಬೆಯ ವಿಷಯವಾದಂಥ ಮಾತು ನಾಶನದ ಮಾರ್ಗದಲ್ಲವರಿಗೆ ಹುಚ್ಚು ಮಾತಾಗಿದೆ. ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ದೇವರ ಶಕ್ತಿಯಾಗಿದೆ. ಪರಿಶುದ್ಧನಾಗಿರುವಂತಹ ನಮ್ಮ ದೇವರೇ, ನಿನ್ನ ಪರಿಶುದ್ಧ ವಾಕ್ಯಗಳನ್ನು ಧ್ಯಾನಿಸಲು ನಾವೆಲ್ಲರೂ ಸಿದ್ಧರಾಗಿದ್ದೇವೆ ಸ್ವಾಮಿ. ನಿನ್ನ ಜೀವಭರಿತ ವಾಕ್ಯದ ಮೂಲಕವಾಗಿ ನಮ್ಮ ಸಂಗಡ ಮಾತನಾಡು, ನಮ್ಮನ್ನೆಚ್ಚರಿಸು. ನಿನ್ನ ಕ್ರೂಜೆಯ ಮಹತ್ವವನ್ನು ಅರಿತುಕೊಳ್ಳಿಕ್ಕಾಗುವಾಗೆ ನಮ್ಮೆಲ್ಲರನ್ನ ಪ್ರೇರೇಪಿಸು. ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿಕೊಳ್ಳುತ್ತೇವೆ, ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಬಿಗ್ ಜೆ ವಾಹಿನಿಯ ಮೂಲಕವಾಗಿ ನಿಮ್ಮೊಟ್ಟಿಗೆ ದೇವರ ವಾಕ್ಯವನ್ನು ತಲುಪಿಸಲು ಅವಕಾಶ ಮಾಡಿಕೊಟ್ಟಂತಹ ಸರ್ವಶಕ್ತನ ದೇವರಿಗೆ ಉಪಕಾರಗಳನ್ನು ಸಲ್ಲಿಸುತ್ತಾ, ಈ ಅವಕಾಶಕ್ಕಾಗಿ ಬಿಗ್ ಜೆ ವಾಹಿನಿಯ ಮೇಲ್ವಿಚಾರಕರಿಗೂ ಮತ್ತು ಪ್ರೀತಿಯೆಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ಸೇರಿ ಬಂದ ತಮ್ಮೆಲ್ಲರಿಗೂ ಸಹ ನಾನು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ವಂದಿಸುವಾತನಾಗಿದ್ದೇನೆ.
ಇವತ್ತು ನನಗೆ ಕೊಡಲ್ಪಟ್ಟಂತಹ ಪ್ರಸ್ತಾಪ ಯೂದನು ಯೇಸುವನ್ನು ಹಿಡುಕೊಟ್ಟದ್ದು ಎಂಬುದಾಗಿ. ಯೂದನು ಯೇಸುವನ್ನು ಹಿಡುಕೊಟ್ಟದ್ದು. ಇದಕ್ಕೆ ಕೊಡಲ್ಪಟ್ಟಂತಹ ಪ್ರಸ್ತಾಪ ಅಥವಾ ವಾಕ್ಯ ಪರಿಚ್ಛೇದ ಯೋಹಾನನು ಬರೆದ ಸುವಾರ್ತೆ 18ನೇ ಅಧ್ಯಾಯ 3ನೇ ವಚನದಿಂದ 9ರವರೆಗೆ. ಶ್ರೀ ಯೋಹಾನನು ಬರೆದ ಸುವಾರ್ತೆ 18ನೇ ಅಧ್ಯಾಯ ವಚನ 3ರಿಂದ ಇಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಹೀಗಿರಲಾಗಿ ಯೂದನು ಸಿಪಾಯಿಗಳ ಪಟಾಲಮನ್ನು ಮಹಾಯಾಜಕರು ಮತ್ತು ಫರಿಸಾಯರು ಕೊಟ್ಟ ಓಲೇಕಾರರನ್ನು ಕರಕೊಂಡು ದಿವಿಟಿಗಳನ್ನು, ಪಂಜುಗಳನ್ನು, ಆಯುಧಗಳನ್ನು ಹಿಡಿಸಿಕೊಂಡು ಅಲ್ಲಿಗೆ ಬಂದನು. ಆಗ ಯೇಸು ತನ್ನ ಮೇಲೆ ಬರುವುದನ್ನೆಲ್ಲ ತಿಳಿದು ಹೊರಗೆ ಹೋಗಿ, ನೀವು ಯಾರನ್ನ ಹುಡುಕುತ್ತೀರಿ ಎಂದು ಅವರನ್ನು ಕೇಳಿದನು. ಅದಕ್ಕೆ ಅವರು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅನ್ನಲು, ಯೇಸು ಅವರಿಗೆ, ನಾನೇ ಅವನು ಎಂದು ಹೇಳಿದನು. ಆತನನ್ನು ಹಿಡುಕೊಡುವ ಯೂದನು ಸಹ ಅವರ ಸಂಗಡ ನಿಂತಿದ್ದನು. ಆತನು ಅವರಿಗೆ, ನಾನೇ ಅವನು ಎಂದು ಹೇಳಿದಾಗ ಅವರು ಹಿಂದಕ್ಕೆ ಸರಿದು ನೆಲದ ಮೇಲೆ ಬಿದ್ದರು. ಆತನು ಯಾರನ್ನ ಹುಡುಕುತ್ತೀರಿ ಎಂದು ತಿರುಗಿ ಅವರನ್ನು ಕೇಳಲು ಅವರು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಎಂದರು. ಅದಕ್ಕೆ ಯೇಸು, ನಾನೇ ಅವನೆಂದು ನಿಮಗೆ ಹೇಳಿದೆನಲ್ಲ, ನೀವು ನನ್ನನ್ನು ಹುಡುಕುವುದಾದರೆ ಇವರು ಹೋಗಬಿಡಿರಿ ಅಂದನು. ನೀನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನಾದರೂ ನಾನು ಕಳಕೊಳ್ಳಲಿಲ್ಲವೆಂದು ಆತನು ಹೇಳಿದ ಮಾತು ಹೀಗೆ ನೆರವೇರಿತು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ನಲ್ಮೆಯ ಸಹೋದರ ಸಹೋದರಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಕ್ರಿಸ್ತನ ಶ್ರಮ ಮರಣ ತ್ಯಾಗವನ್ನು ನಾವು ಪುನರ್ ನೆನಪು ಮಾಡಿಕೊಳ್ಳುವಂತಹ ಸಮಯದಲ್ಲಿ ನಾವಿದ್ದೇವೆ. ಈ ಸಮಯ ದೇವರೊಟ್ಟಿಗೆ ಸಂಭಾಷಿಸುವಂಥ ಸಮಯ, ದೇವರೊಟ್ಟಿಗೆ ಸಮಯವನ್ನು ಕಳೆಯುವ ಸಮಯ ಮತ್ತು ಈ ಸಮಯ ದೇವರನ್ನು ಕಂಡುಕೊಳ್ಳುವಂಥ ಸಮಯ. ಈ ನಿಟ್ಟಿನಲ್ಲಿ ಯೇಸುವಿನ ಕ್ರೂಜೆಯ ಬಳಿಯಲ್ಲಿ ಅನೇಕ ವ್ಯಕ್ತಿತ್ವಗಳು ನಮಗೆ ಅನಾವರಣಗೊಳ್ಳುತ್ತದೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಯೇಸುವನ್ನು ಹಿಡುಕೊಟ್ಟಂತಹ ಯೂದನು ಬಹಳ ಮುಂಚೂಣಿಯಲ್ಲಿ ಪ್ರಪ್ರಥಮವಾಗಿ ನಿಂತುಕೊಳ್ಳುವಂಥದ್ದನ್ನು ನಾವು ಗಮನಿಸ್ತೇವೆ. ಸುವಾರ್ತಿಕರು, 4 ಸುವಾರ್ತಿಕರು ಸಹ ಯೇಸುವನ್ನು ಯೂದ ಯಾವ ರೀತಿಯಲ್ಲಿ ಹಿಡುಕೊಟ್ಟ ಎಂಬಂಥ ಘಟನೆಯನ್ನು ವಿಭಿನ್ನ ರೀತಿಯಲ್ಲಿ ನಮಗೆ ತೆರೆದಿಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಮತ್ತಾಯ, ಮಾರ್ಕನಲ್ಲಿ ಆತನು ಒಬ್ಬ ಸ್ತ್ರೀ ಬೆಲೆಯುಳ್ಳ ತೈಲವನ್ನು ಯೇಸುಸ್ವಾಮಿಗೆ ಹಚ್ಚುವಾಗ, ತದನಂತರದಲ್ಲಿ ಯೂದನು ಮಹಾಯಾಜಕರ ಬಳಿಗೆ ಹೋಗಿ, ನಾನು ಯೇಸುವನ್ನು ಹಿಡುಕೊಟ್ಟರೆ ನನಗೇನ ಕೊಡುವಿರಿ ಎಂಬುದಾಗಿ ಹೇಳುವುದರ ಮೂಲಕವಾಗಿ 30 ನಾಣ್ಯಗಳನ್ನು ಹಿಡಿದುಕೊಂಡು ಬರುವಂಥದ್ದನ್ನು ನಾವು ಕಾಣ್ತೇವೆ. ಅದಾದ ಮೇಲೆ ಲೂಕನು ಬಹಳ ವಿಶೇಷವಾಗಿ ಬರಿತಾನೆ ಏನಂತೇಳಿದ್ರೆ, ಯೂದನ ಮನಸ್ಸಿನಲ್ಲಿ ಸೈತಾನನು ಒಕ್ಕಿದನು. ಸೈತಾನನು ಯೂದನ ಮನಸ್ಸಿಗೆ ಬಂದ ಮೇಲೆ ಆತನು ಯೇಸುವನ್ನು ಹಿಡುಕೊಡುವಂತಹ ಮನಸ್ಸನ್ನು ಮಾಡಿದನು ಎಂಬುದಾಗಿ ಲೂಕನು ಬರೆಯುವುದನ್ನು ನಾವು ಕಾಣ್ತೇವೆ. ಆದರೆ ಯೋಹಾನನು ಬಹಳ ವಿಶೇಷ ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ಈ ಸಸಾರಾಂಶ ಸುವಾರ್ತೆಗೆ ವ್ಯತಿರಿಕ್ತವಾಗಿ ಆತನು ಬರೆಯುವಂಥದ್ದನ್ನು ನಾವು ಕಾಣ್ತೇವೆ. ಏನಂತೇಳಿದ್ರೆ, ಯೇಸುಸ್ವಾಮಿ ಮಹಾಯಾಜಕನ ಪ್ರಾರ್ಥನೆಯನ್ನು ಮಾಡಿದ ಮೇಲೆ ಆತನು ಗೆತ್ಸೇಮನೆ ತೋಟಕ್ಕೆ ಆತನು ಪ್ರಾರ್ಥನೆಗೆ ಹೋಗುವಂಥ ಸಂದರ್ಭದಲ್ಲಿ, ಅದಾದ ಮೇಲೆ ಯೂದನು ಆ ತೋಟಕ್ಕೆ ಬಂದು ಯೇಸುವನ್ನು ಹಿಡುಕೊಡುವಂಥ ಕಾರ್ಯವನ್ನು ಮಾಡುವುದನ್ನು ನಾವು ಗಮನಿಸ್ತೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರೀತಿಯ ದೇವ ಸಮುದಾಯವೇ, ಯೂದನು ಯೇಸುವಿನೊಟ್ಟಿಗೆ 3.5 ವರ್ಷ ಕಾಲ ಇದ್ದರೂ ಸಹ, ಆತನೊಟ್ಟಿಗೆ ಜೀವಿಸಿದ್ರು ಸಹ, ಯಾಕೆ ಯೇಸುವನ್ನು ಹಿಡಿದುಕೊಟ್ಟ ಎಂಬುದಾಗಿ ನಾವು ಮನನ ಮಾಡುವುದಾದರೆ ಅನೇಕ ಕಾರಣಗಳನ್ನು ನಾವು ಗುರುತಿಸಬಹುದು. ಮೊದಲನೇ ಕಾರಣ ಏನಂತ ಹೇಳಿದ್ರೆ, ಯೇಸುವನ್ನು ಅರ್ಥೈಸುವಲ್ಲಿ ಆತನು ವಿಫಲನಾದ ಎಂಬುದಾಗಿ ದೇವರ ವಾಕ್ಯವು ನಮಗೆ ತಿಳಿಸ್ತದೆ. ಅಥವಾ ಯೇಸುವನ್ನು ತಿಳುಕೊಳ್ಳುವಲ್ಲಿ ಆತನು ವಿಫಲನಾದ. ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರೀತಿಯ ದೇವ ಸಮುದಾಯವೇ, ನೋಡ್ರಿ, ಯೇಸುವನ್ನ ಯೂದನು ಪ್ರಪ್ರಥಮವಾಗಿ ವಿರೋಧಿಸುವುದೆಲ್ಲಿ ಅಂತ ಹೇಳಿದ್ರೆ, ಒಬ್ಬ ಸ್ತ್ರೀ, ಯೇಸುವಿನ ಬಳಿಗೆ ಬಂದಂಥ ಒಬ್ಬ ಸ್ತ್ರೀ ಆತನಿಗೆ ತೈಲವನ್ನು ಹಚ್ಚುವಾಗ ಆತನು ವಿರೋಧಿಸ್ತಾನೆ. ಯಾಕಂತೇಳಿದ್ರೆ, ಇದನ್ನ ಮಾರಿ ಬಡವರಿಗೆ ಕೊಡಬಹುದಾಗಿತ್ತಲ್ಲ ಎಂಬುದಾಗಿ ಯೂದನು ಅಲ್ಲಿ ವಿರೋಧಿಸುವಂಥದ್ದನ್ನು ನಾವು ಕಾಣ್ತೇವೆ. ಹಲವು ವೇಳೆ ದೇವರು ತನ್ನ ತಾನು ಪ್ರಕಟಿಸಿಕೊಳ್ಳದೆ ಹೋದರೆ ನಾವು ದೇವರನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ದೇವರು ಯೇಸು ಕ್ರಿಸ್ತನ ಮೂಲಕವಾಗಿ ತನ್ನನ್ನು ತಾನು ಆತನು ಪ್ರಕಟ ಮಾಡಿಕೊಳ್ತಾನೆ. ಈ ಪ್ರಕಟ ಮಾಡಿಕೊಂಡಾಗ್ಯೂ ಸಹ ಯೂದನು ಯೇಸುವನ್ನು ಅರಿಯುವಲ್ಲಿ ಆತನು ವಿಫಲತೆಯನ್ನು ಕಾಣುವಂಥದ್ದನ್ನು ನಾವು ಕಾಣ್ತೇವೆ. ಹಲವು ಸಾರಿ ಯೂದನು ಯೇಸುವನ್ನು ಒಬ್ಬ ರಾಜಕೀಯ ಮೆಸ್ಸಿಯನನ್ನಾಗಿ ಆತನು ಅರ್ಥ ಮಾಡಿದ್ದ. ಯಾಕಂದರೆ ಈತನನ್ನು ನಾವು ಕಂಡುಕೊಂಡ್ರೆ ಅಥವಾ ಈತನ ಹಿಂದೆ ಹೋದರೆ ನಾವು ಇಡೀ ರೋಮಾಯ ಸರ್ಕಾರವನ್ನು ಬೀಳಿಸಬಹುದು, ನಾವು ಒಂದು ಹಂತಕ್ಕೆ ಅಥವಾ ಒಂದು ಅಧಿಕಾರಕ್ಕೆ ಬರಬಹುದೆನ್ನುವಂತಹ ಆ ಒಂದು ಆಲೋಚನೆಯಲ್ಲಿ ಆತನು ಮುಳುಗಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ತನ್ನ ಆಲೋಚನೆಯನ್ನು ಯೇಸುವಿನ ಮೂಲಕವಾಗಿ ಸಾಕಾರಗೊಳಿಸುವುದಕ್ಕೆ ಆತನು ಪ್ರಯತ್ನವನ್ನು ಮಾಡ್ತಾನೆ. ಒಂದು ವೇಳೆ ತನ್ನ ಕೈಯಲ್ಲಿ ಆಗದಂಥ ಕಾರ್ಯವನ್ನು ಯೇಸುವಿನ ಮೂಲಕವಾಗಿ ಆತನು ಮಾಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಒಂದು ವೇಳೆ ಕಲ್ಪನಾ ಲೋಕದಲ್ಲಿ ಆತನು ಮುಳುಗಿ ಹೋಗಿ ಯೇಸುವನ್ನು ಹಿಡುಕೊಟ್ಟರೆ ಒಂದು ವೇಳೆ ಆತನಲ್ಲಿದ್ದಂಥ ದೈವಿಕ ಶಕ್ತಿ ಹೊರಬಂದು ಆತನು ಹೋರಾಡಿ ನಮಗೆ ಜಯವನ್ನು ಕೊಡ್ತಾನೆ. ಆ ಮೂಲಕವಾಗಿ ನಾವು ಒಳ್ಳೆಯ ದೇವರ ರಾಜ್ಯವನ್ನು ಸ್ಥಾಪಿಸಬಹುದು ಎಂಬುದಾಗಿ ಆತನು ಅರ್ಥ ಮಾಡ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರೀತಿಯ ದೇವ ಸಮುದಾಯವೇ, ನಾವು ಸಹ ಯೇಸುವನ್ನು ಅರ್ಥ ಮಾಡುವಲ್ಲಿ ಅನೇಕ ಸಾರಿ ನಾವು ಸೋಲುವುದುಂಟು. ಯಾಕೆಂದರೆ ನಮ್ಮ ಆತ್ಮಿಕ ಜೀವನವನ್ನು ನಾವು ಅರ್ಥ ಮಾಡೋದಾದರೆ, ನಮ್ಮ ಕ್ರೈಸ್ತಿಯ ಜೀವನವನ್ನು ನಾವು ಮನನ ಮಾಡೋದಾದರೆ, ಹಲವು ವೇಳೆ ಯೇಸುವನ್ನು ಅರಿತುಕೊಂಡಿದ್ದೇವೆ ಎಂಬುದಾಗಿ ಹೇಳಿದ್ದಾಗ್ಯೂ ಸಹ ಹಲವು ವೇಳೆ ಯೇಸುವನ್ನು ಅರಿಯುವಲ್ಲಿ ನಾವೆಲ್ಲೋ ಒಂದು ಕಡೆ ವಿಫಲರಾಗ್ತೇವೆ. ಯಾಕಂತೇಳಿದ್ರೆ ದೇವರನ್ನು, ಕ್ರಿಸ್ತನನ್ನು ನಮ್ಮ ಪರಿಧಿಯ ಒಳಗೆ ಅರ್ಥ ಮಾಡುವಂತಹ ಮನಸ್ಸನ್ನು ನಾವು ಮಾಡ್ತೇವೆ. ಆದರೆ ದೇವರು ಆತನು ಸರ್ವಶಕ್ತನಾಗಿದ್ದಾನೆ, ಸರ್ವವ್ಯಾಪಿಯಾಗಿದ್ದಾನೆ. ಆತನಿಗೆ ಪರಿಮಿತಿ ಅಥವಾ ಯಾವುದೇ ವ್ಯಾಪ್ತಿ ಆತನಿಗಿಲ್ಲ. ಅದರಿಂದ ಆತನು ಗಡಿಮೀರೆಗಳನ್ನು ದಾಟಿ ಕ್ರಿಸ್ತನ ಅಥವಾ ದೇವರ ರಾಜ್ಯದ ಪ್ರಕಟಣೆಯನ್ನು ಸಾರುವಾತನಾಗಿದ್ದಾನೆ. ಅದರಿಂದ ನಮ್ಮ ಆಲೋಚನೆಯ ಪ್ರಕಾರವಾಗಿ ದೇವರನ್ನು ಅರ್ಥ ಮಾಡದೆ ಯೇಸುವಿನ ಜೀವನವನ್ನು ನಾವು ಅರ್ಥ ಮಾಡುವಂಥದ್ದು ಬಹಳ ಅಗತ್ಯ. ಇನ್ನು ಎರಡನೇ ವಿಚಾರ ಏನಂತೇಳಿದ್ರೆ, ಆತನು ತನ್ನ ಸ್ನೇಹವನ್ನು ಉಳಿಸಿಕೊಳ್ಳುವ ಸಲುವಾಗಿ ಆತನೇನು ಮಾಡ್ತಾನೆ, ಯೇಸುವನ್ನು ಹಿಡ್ಕೊಳ್ತಾನೆ, ಅಥವಾ ಸ್ನೇಹತ್ವದ ಉಳಿವಿಗಾಗಿ. ವಿಶೇಷವಾಗಿ ಯೂದ ಬಹಳ ಅವನೊಬ್ಬ ಕ್ರಾಂತಿಕಾರಿ. ಯಾಕಂತೇಳಿದ್ರೆ ಆತ ಯಹೂದಿ ಮತಾವಲಂಬಿ ಎಂಬುದಾಗಿ ಕರೆಯಲ್ಪಡ್ತದೆ. ಅಂದರೆ ಯಹೂದಿಯ ಜನರಿಗಾಗಿ, ಅವರ ಒಂದು ರಕ್ಷಣೆಗಾಗಿ, ಅವರ ರಾಜ್ಯ ಸ್ಥಾಪನೆಗಾಗಿ ಆತನು ಸಹ ಹೋರಾಟ ಮಾಡುತ್ತಿದ್ದಂಥ ಒಬ್ಬ ಹೋರಾಟಗಾರ. ಅವನೊಟ್ಟಿಗೆ ಅವನ ಸ್ನೇಹಿತ ಯಾರಂತೇಳಿದ್ರೆ ಒಬ್ಬ ಕಳ್ಳ, ದಂಗೆಕೋರ ಎಂಬುದಾಗಿ ಬೈಬಲ್ನಲ್ಲಿ ಕರೆಸಿಕೊಳ್ಳುವಂತಹ ಬರಬ್ಬನು. ನೋಡ್ರಿ, ಬರಬ್ಬನು ಮತ್ತು ಯೂದನ ನಡುವೆ ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಇತ್ತು ಎಂಬುದಾಗಿ ನಮಗೆ ದೇವರ ವಾಕ್ಯವು, ಚರಿತ್ರೆಯು ತಿಳಿಸುವಂಥದ್ದನ್ನು ನಾವು ಕಾಣ್ತೇವೆ. ಯಾವಾಗ ಬರಬ್ಬನು ಆತನು ರೋಮಾಯ ಸರ್ಕಾರದವರು ಅವನನ್ನು ಬಂಧಿಸ್ತಾರೋ ಆಗ ಯೂದನಿಗೆ ಮತ್ತೊಮ್ಮೆ ಆತನು ಯೂದನು ಆ ಒಂದು ಬರಬ್ಬನನ್ನು ಅಥವಾ ಒಂದು ಸೆರೆಮನೆಯಲ್ಲಿ ಸಂಧಿಸಲಿಕ್ಕೆ ಹೋಗುವಾಗ ಆತನು ಹೇಳ್ತಾನೆ, ನೀನು ಯೇಸುವಿನ ಮೂಲಕವಾಗಿ ನಮಗೆ ರಾಜ್ಯವನ್ನು ತಂದುಕೊಡಲೇಬೇಕು ಎಂಬುದಾಗಿ ಹೇಳುವಾಗ ಆತನೇನು ಮಾಡ್ತಾನೆ, ಆತನಿಗೆ ಒಂದು ಇದ್ದಂಥ ಒಂದು ಮಾರ್ಗ ಏನಂತೇಳಿದ್ರೆ, ಒಂದು ವೇಳೆ ಇವನನ್ನು ಹಿಡುಕೊಟ್ಟರೆ ನಾವು ಕಂಡುಕೊಂಡಂಥ ಆಲೋಚನೆಗಳನ್ನು ನಾವು ಸಾಧಿಸಿಕೊಳ್ಳಬಹುದು ಎಂಬುದಾಗಿ ಆತನು ಆಲೋಚನೆ ಮಾಡ್ತಾನೆ. ಒಂದು ಮೆಸ್ಸಿಯತ್ವದ ಅನಾವರಣಗೊಳ್ಳುವಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ಯೇಸುವಿನ ಮೆಸ್ಸಿಯತ್ವ ಅದು ಅನಾವರಣಗೊಂಡ್ರೆ ಆಗ ನಮ್ಮ ಒಂದು ಕಾರ್ಯ, ನಮ್ಮ ಆಲೋಚನೆ, ನಮ್ಮ ಹೋರಾಟ ಅದೆಲ್ಲವೂ ಸಹ ಅದು ಸಫಲವಾಗ್ತದೆ ಎಂಬುದಾಗಿ ಅದನ್ನು ಅರ್ಥ ಮಾಡಿದ್ದ. ಕರ್ತನಲ್ಲಿ ಪ್ರೀತಿ ಉಳ್ಳ ಪ್ರೀತಿಯ ದೇವ ಸಮುದಾಯವೇ, ನಮ್ಮ ಈ ಒಂದು ಆತ್ಮಿಕ ಜೀವನದಲ್ಲಿ ಅಥವಾ ನಮ್ಮ ಈ ಲೌಕಿಕ ಬದುಕಿನಲ್ಲಿ ನಾವು ಏನು ಮಾಡ್ತೇವೆ, ಹಲವು ಸಾರಿ ನಮ್ಮ ಸ್ನೇಹವನ್ನು ಉಳಿಸಿಕೊಳ್ಳುವ ಸಲುವಾಗಿ ನಾವು ಹಲವು ವೇಳೆ ದೇವರನ್ನು ನಾವೇನು ಮಾಡ್ತೇವೆ, ಹಿಡುಕೊಡುವಂತಹ ಕಾರ್ಯಕ್ಕೆ ನಾವು ಮುಂದೆ ಆಗ್ತೇವೆ. ಯೂದನು ಸಹ ತನ್ನ ಆಲೋಚನೆಯ ನೆರವೇರಿಕೆಗಾಗಿ, ತನ್ನ ಸ್ನೇಹದ ಉಳಿವಿಗಾಗಿ ಆತನೇನು ಮಾಡ್ತಾನೆ, ಯೇಸುವನ್ನು ಆ ಒಂದು ಶಾಸ್ತ್ರಿ ಪರಿಸಾಯರಿಗೆ, ಮಹಾಯಾಜಕರಿಗೆ ಹಿಡುಕೊಡುವಂತಹ ಮನಸ್ಸನ್ನು ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಮೂರನೇದಾಗಿ ನಾವು ಅರ್ಥ ಮಾಡುವ ಕಾರಣ ಏನಂತೇಳಿದ್ರೆ, ಯೂದನು ಯೇಸುವನ್ನು ಹಿಡ್ಕೊಳ್ಳಿಕ್ಕೆ ಮುಖ್ಯ ಕಾರಣ ಅಂತಂದರೆ ಅಧಿಕಾರದ ವ್ಯಾಮೋಹ. ಅಧಿಕಾರದ ವ್ಯಾಮೋಹ. ಕರ್ತನಲ್ಲಿ ಪ್ರಿಯರೇ, ಯೇಸುವನ್ನು ಹಿಂಬಾಲಿಸಿದಂಥ ಅನೇಕ ಶಿಷ್ಯರ ಒಂದು ಆಲೋಚನೆ ಏನಂತಂದರೆ, ಯೇಸುವನ್ನು ಹಿಂಬಾಲಿಸಿದರೆ ನಮಗೇನಾದರೂ ಒಂದು ಸಿಗ್ತದೆ ಎಂಬುದಾಗಿ ಅವರು ಅರ್ಥ ಮಾಡಿದರು.
ಒಂದು ವೇಳೆ ಅದರಿಂದ ಅವರಿಗೆ ಒಂದು ವೇಳೆ ಯಾಕೋಬ ಯೋಹಾನರ ಜೀವಿತವನ್ನು ನಾವು ಅರ್ಥ ಮಾಡೋದಾದರೆ, ಸ್ವಾಮಿ ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ಎಡಬಲದಲ್ಲಿ ನಮಗೆ ಸ್ಥಳವನ್ನು ಕೊಡು. ಈ ಥರದ ಆಲೋಚನೆಗಳು ಎಲ್ಲ ಶಿಷ್ಯ ಮಂಡಳಿಯಲ್ಲಿ ಕೂಡ, ಎಲ್ಲ ಶಿಷ್ಯರಲ್ಲಿಯೂ ಇತ್ತು ಎಂಬುದಾಗಿ ನಾವು ಅರ್ಥ ಮಾಡ್ತೇವೆ. ಅದೇ ರೀತಿಯಾಗಿ ಈ ಯೂದನಲ್ಲಿಯೂ ಸಹ ಇಂಥದೇ ಒಂದು ಆಲೋಚನೆ, ಇಂಥದೇ ಒಂದು ಆಕಾಂಕ್ಷೆ ಅವನಲ್ಲಿತ್ತೇನಂತೇಳಿದ್ರೆ, ಒಂದು ವೇಳೆ ಯೇಸು ತನ್ನ ರಾಜ್ಯವನ್ನು ಸ್ಥಾಪಿಸಿ ಬರುವಾಗ ನನಗೆ ಒಂದು ಒಳ್ಳೆಯ ಅಧಿಕಾರವನ್ನು ಕೊಡ್ತಾನೆ. ನೋಡಿ, ಈಗಾಗಲೇ ಶಿಷ್ಯ ಸಮುದಾಯ ಯೂದನ ಮೇಲೆ ಬಹಳಷ್ಟು ನಂಬಿಕೆಯನ್ನು, ವಿಶ್ವಾಸವನ್ನು ಇಟ್ಟಿತ್ತು. ಏನಂತೇಳಿದ್ರೆ, ಇವನು ಒಬ್ಬ ನಂಬಿಗಸ್ತ, ಒಬ್ಬ ಬುದ್ಧಿವಂತ ಮತ್ತು ವಿಶೇಷವಾಗಿ ಲೆಕ್ಕದಾಯತ್ವವುಳ್ಳವನು ಎಂಬುದಾಗಿ ಅವನ ನೆನೆಸಿ ಅವನಿಗೆ ಖಜಾಂಚಿಯಾಗುವಂಥ ಒಂದು ಉದ್ಯೋಗವನ್ನು ಅಥವಾ ಒಂದು ಸ್ಥಾನವನ್ನು ಅವನಿಗೆ ಅನುಗ್ರಹ ಮಾಡಿಕೊಟ್ಟಿದ್ರು. ಅದನ್ನು ಆತನು ಬಳಕೆ ಮಾಡಿಕೊಂಡವನಾಗಿ, ಒಂದು ವೇಳೆ ಯೇಸು ಕ್ರಿಸ್ತನು ರಾಜ್ಯವನ್ನು ಸ್ಥಾಪಿಸುವಾಗ ನನಗೆ ಅದೇ ಆ ಒಂದು ಸ್ಥಾನ ಸಿಗ್ತದೆ ಎನ್ನುವಂತಹ ಆಲೋಚನೆಯಲ್ಲಿ ಆತನು ಇದ್ದ ಪ್ರಿಯರೇ. ಆದರೆ ಆ ಯೇಸುಸ್ವಾಮಿ ಹೇಳುವಂಥ ಮಾತೇನಂತೇಳಿದ್ರೆ, ಆ ಎಡಬಲ ಸ್ಥಳ ಕೇಳುವಾಗ ಅದು ಯಾರಿಗೆ ಸಿಗ್ತದೋ ಗೊತ್ತಿಲ್ಲ ಎಂಬುದಾಗಿ ಯೇಸುಸ್ವಾಮಿ ನುಡಿಯುವಂಥದ್ದನ್ನು ನಾವು ಕಾಣ್ತೇವೆ. ಅಲ್ಲಿ ಯೋಹಾನ ಮತ್ತು ಯಾಕೋಬರು ಇಬ್ಬರು ಬದಲಾಗುವಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಯೂದನು ಒಂದು ವೇಳೆ ಯೇಸುವನ್ನು ಅರಿತವನಾಗಿದ್ದಾಗ್ಯೂ ಸಹ ಆತನು ಬದಲಾಗಲಿಲ್ಲ. ಅದಕ್ಕೆ ಯೋಹಾನನು ಬಹಳ ವಿಶೇಷವಾಗಿ ಆತನು ಬರೆಯುವಂಥದ್ದು ಏನಂತೇಳಿದ್ರೆ, ಯಾವಾಗ ಆತನು ಮಹಾಯಾಜಕರ ಆಳುಗಳನ್ನು, ಸೈನಿಕರನ್ನು ಆತನು ಹಿಡಿದುಕೊಳ್ಳಲಿಕ್ಕೆ ಕರಕೊಂಡು ಬರ್ತಾನೋ, ಆಗ ಯೇಸುಸ್ವಾಮಿ ಹೇಳುವಂಥ ಮಾತು ಹೇಳಿದ್ರೆ, ಯೇಸುಸ್ವಾಮಿ ನೇರವಾಗಿ ಅವರನ್ನು ಸಂಧಿಸುವಂಥದ್ದನ್ನು ಕಾಣ್ತೇವೆ. ಆ ಯೋಹಾನನು ಬರೆದ ಸುವಾರ್ತೆ 18ನೇ ಅಧ್ಯಾಯದ 5ನೇ ವಚನದಲ್ಲಿ, ನೀವು ಯಾರನ್ನು ಹುಡುಕುತ್ತೀರಿ ಎಂಬುದಾಗಿ ಯೇಸು ಅವರನ್ನು ಕೇಳುವಾಗ, ಪ್ರಶ್ನೆ ಮಾಡುವಾಗ, ನಾವು ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಎಂಬುದಾಗಿ ಹೇಳುವಾಗ ಯೇಸುಸ್ವಾಮಿ ಹೇಳ್ತಾನೆ, ನಾನೇ ಅವನು ಎಂಬುದಾಗಿ ಹೇಳುವಾಗ ಅವರು ಎದುರಿ ಅಡ್ಡ ಬೀಳುವಂಥದ್ದನ್ನು ನಾವು ಕಾಣ್ತೇವೆ. ಇಲ್ಲಿ ದೈವಿಕ ಸ್ವರ ಅಥವಾ ದೇವರ ಸರ್ವಶಕ್ತತೆ, ದೇವರ ಸಾರ್ವಭೌಮತೆ ಕ್ರಿಸ್ತನ ಮೂಲಕವಾಗಿ ಪ್ರಕಟವಾಗುವಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ಈ ಒಂದು ವಚನ, ಈ ಒಂದು ಮಾತು ಯೇಸುವಿನಲ್ಲಿದ್ದಂಥ ಆ ದೈವತ್ವವನ್ನು ಅದು ಪ್ರಕಟಗೊಳಿಸುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅಂದರೆ ಆ ಸರ್ವಶಕ್ತತೆ ಇಡೀ ಜನರೆಲ್ಲರೂ ಸಹ ಅಡ್ಡ ಬೀಳುವಂತೆ ಮಾಡುವುದನ್ನು ನಾವು ಕಾಣ್ತೇವೆ. ಅಲ್ಲಿ ಬಂದಂತಹ ಸೈನಿಕರನ್ನು ನಾವು ಅರ್ಥ ಮಾಡೋದಾದರೆ ಎರಡು ವರ್ಗದ ಸೈನಿಕರು ಅಲ್ಲಿದ್ದರು ಎಂಬುದಾಗಿ ನಾವು ಕಾಣ್ತೇವೆ. ಒಂದು ರೋಮನ್ ಸಾಲಿಡರ್ಸ್ ಎಂಬುದಾಗಿ ಅರ್ಥ ಮಾಡೋದಾದರೆ, ಇನ್ನೊಂದು ಟೆಂಪಲ್ ಗಾರ್ಡ್ ಎಂಬುದಾಗಿ ನಾವು ಕರಿತೇವೆ. ಅಂದರೆ ದೇವಾಲಯವನ್ನು ನೋಡಿಕೊಳ್ಳುವಂಥ ಸೈನಿಕರು ಮತ್ತು ರೋಮಾಯ ಸರ್ಕಾರವನ್ನು ಕಾಪಾಡುವಂಥ ಸೈನಿಕರು. ಒಂದು ವೇಳೆ ಅಲ್ಲಿ ರೋಮಾಯ ಸರ್ಕಾರವನ್ನು ಕಾಪಾಡುವಂಥ ಸೈನಿಕರು ದೇವಾಲಯದೊಳಗೆ ಬರುವಂತಿರಲಿಲ್ಲ. ಯಾಕಂತೇಳಿದ್ರೆ ಅಲ್ಲಿ ಆ ಪರಿಶುದ್ಧತೆಯ ನಿಮಿತ್ತವಾಗಿ ಅವ್ರು ಏನು ಮಾಡ್ತಾರೆ, ಆ ಟೆಂಪಲ್ ಅಲ್ಲಿ ಸೇವೆ ಮಾಡುವಂಥ ಆ ಸೈನಿಕರೇ ಅಲ್ಲಿ ಅವರು ಇರಬೇಕು. ಇದರ ಮೂಲಕವಾಗಿ ಇಲ್ಲಿ ಆತನು ಈ ಎರಡು ವರ್ಗದ ಸೈನಿಕರು ಸಹ ಆ ಯೇಸುವನ್ನು ಹಿಡಿಲಿಕ್ಕೆ ಬಂದರು ಎಂಬುದಾಗಿ ಯೋಹಾನನು ಇಲ್ಲಿ ಬರೆಯುವಂಥದ್ದನ್ನು ನಾವು ಕಾಣ್ತೇವೆ. ಇದರ ಮೂಲಕವಾಗಿ ಏನನ್ನು ತಿಳಿಸ್ತಾನೆ ಯೋಹಾನನು ಎಂಬುದಾಗಿ ನಾವು ಅರ್ಥ ಮಾಡೋದಾದರೆ, ಕ್ರಿಸ್ತಶಕ 90 ಮತ್ತು 100ರಲ್ಲಿ ಈ ಒಂದು ಸುವಾರ್ತೆಯನ್ನು ಬರೆಯಲ್ಪಡುವಂಥದ್ದು. ಅದಕ್ಕೆ ದೈವಶಾಸ್ತ್ರೀಯ ಸುವಾರ್ತೆ ಎಂಬುದಾಗಿ ಸಹ ಇದನ್ನು ಕರೆಯುವುದುಂಟು. ಇದರ ಮೂಲಕವಾಗಿ ಆತನು ಏನು ಮಾಡ್ತಾನೆ, ಜೀಸಸ್ is empower ಎಂಬುದಾಗಿ ಆತನು ಹೇಳುವಂಥದ್ದನ್ನು ಗಮನಿಸ್ತೇವೆ. ಅದು ಯೇಸು ಆತನು ಚಕ್ರವರ್ತಿಯಾಗಿದ್ದಾನೆ. ಅಂದರೆ ಯೇಸುವಿನಲ್ಲಿ ಆ ಒಂದು ಸಾರ್ವಭೌಮತೆಯ ಬಲ ಇದೆ. ಯಾಕಂದರೆ ಯೇಸು ಸ್ವಾಮಿ ಆತನು ದೇವರಾಗಿದ್ದಾನೆ. ಆದ್ದರಿಂದ ಈ ಲೋಕದಲ್ಲಿ ಯೇಸುವಿಗೆ ಸರಿಸಮಾನವಾದಂಥ ಯಾವ ದೇವರಿಲ್ಲ ಎಂಬುದಾಗಿ ಆತನು ಪ್ರಕಟಪಡಿಸುವಂಥದ್ದನ್ನು ನಾವಿಲ್ಲಿ ಕಾಣುವಂಥವರಾಗಿದ್ದೇವೆ. ಇಲ್ಲಿ ಇಬ್ಬರೂ ಸಹ, ಅಂದರೆ ಧರ್ಮ ಮತ್ತು ರಾಜಕೀಯ ಎರಡೂ ಸಹ ಒಂದಾಗಿ ಯೇಸುವನ್ನು ಹಿಡಿಲಿಕ್ಕೆ ಅಲ್ಲಿ ಬಂದರು. ಅದೇ ಇಲ್ಲಿ ನಾವು ಗಮನಿಸುವಂಥ ವಿಚಾರ ಏನಂತೇಳಿದ್ರೆ, ಯಾವಾಗ ಯೇಸು ಅವರನ್ನು ಎದುರಾಗಿ ಫೇಸ್ ಮಾಡ್ತಾನೋ ಆಗ ಅಲ್ಲಿ ಗದರಿಸುವಾಗ, ನಾನೇ ಅವನು ಎಂಬುದಾಗಿ ಹೇಳುವಾಗ ಅಡ್ಡ ಬಿದ್ದಂಥವರು ಇದು ರೋಮನ್ನ ಸೈನಿಕರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರೀತಿಯ ದೇವ ಸಮುದಾಯವೇ, ಇಲ್ಲಿ ಯೇಸು ಸ್ವಾಮಿ ನಾನೇ ಎಂಬುದಾಗಿ ಅವನು ಹೇಳುವಂತಹ ಸಂದರ್ಭವನ್ನು ಅರ್ಥ ಮಾಡೋದಾದರೆ, ಅಲ್ಲಿ ದೇವರ ಪ್ರಾತಿನಿಧ್ಯವನ್ನು ಅಥವಾ ದೇವರ ಆ ಕೃಪೆಯನ್ನು, ದೇವರಲ್ಲಿದ್ದಂಥ ಬಲವನ್ನು ಅದು ನಮಗೆ ತೋರಿಸಿಕೊಡುವಂಥದ್ದಾಗಿದೆ. ಮತ್ತು ಅನೇಕ ಸಾರಿ ಯೇಸುವಿನ ವ್ಯಕ್ತಿತ್ವವನ್ನು, ಯೂದನ ವ್ಯಕ್ತಿತ್ವಗಳನ್ನು ನಾವಿವತ್ತು ಅರ್ಥ ಮಾಡೋದಾದರೆ ನೋಡ್ರಿ, ಯೇಸುವಿನ ಸೇವಾ ಆರಂಭದಲ್ಲಿ ಯೇಸುಸ್ವಾಮಿಗೆ ಬಂದಂಥ ಮೊದಲ ವ್ಯಾಮೋಹ ಅಥವಾ ಮೂರು ವ್ಯಾಮೋಹಗಳಲ್ಲಿ ಮೊದಲ ವ್ಯಾಮೋಹ ಏನಂದರೆ ಅಧಿಕಾರ. ನೋಡ್ರಿ, ಮತ್ತಾಯನ ಬರೆದ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ನಾವು ಗಮನಿಸುವುದಾದರೆ, ಆತನು ಪಟ್ಟಣದ ಮೇಲೆ ನಿಲ್ಲಿಸಿ, ನೀನು ಒಂದು ವೇಳೆ ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಇದರೆಲ್ಲದರ ಅಧಿಕಾರವನ್ನು ನಿನಗೆ ಕೊಡ್ತೇನೆ ಎಂಬುದಾಗಿ ಸೈತಾನನು ಯೇಸುವನ್ನು ಶೋಧಿಸುವಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಯೇಸು ಸ್ವಾಮಿ ಹೇಳುವಂಥ ಮಾತೇನೆಂದರೆ, ಸೈತಾನನೇ ನನ್ನಿಂದ ತೊಲಗಿ ಹೋಗು ಎಂಬುದಾಗಿ ಆತನು ಗದರಿಸುವಂಥದ್ದನ್ನು ನಾವು ಕಾಣುವಂಥವರಾಗಿದ್ದೇವೆ. ಆದರೆ ಯೂದನು ನೇರವಾಗಿ ಯೇಸುವಿನ ಆ ಒಂದು ದೈವತ್ವದ ಪ್ರಕಟಣೆಯನ್ನು ಕಂಡಾಗ್ಯೂ ಸಹ ಯೇಸುವನ್ನು ಅರಿಯುವಲ್ಲಿ ವಿಫಲನಾಗಿ ತನ್ನ ಆಲೋಚನೆಯಲ್ಲಿಯೇ ಆತನು ಮುಳುಗಿ ತನ್ನ ಆಪ್ತ ಗುರುವನ್ನೇ ಆತನು ಹಿಡುಕೊಟ್ಟು ಆತನು ದ್ರೋಹಿಯಾದ. ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರೀತಿಯ ದೇವ ಸಮುದಾಯವೇ, ಇವತ್ತು ನಾವು ಪ್ರತಿನಿತ್ಯ ಅಥವಾ 40 ದಿನಗಳ ಧ್ಯಾನವನ್ನು ನಾವು ಮಾಡುತ್ತಾ ಇದ್ದೇವೆ. ಪ್ರತಿನಿತ್ಯ ನಾವು ದೇವಾಲಯದ ಬಳಿಗೆ ಹೋಗ್ತೇವೆ ಅಥವಾ ನಾವು TV ಮಾಧ್ಯಮದ ಮೂಲಕವಾಗಿ ನಾವು ದೇವರ ವಾಕ್ಯವನ್ನು ಕೇಳುತ್ತಾ ನಾವು ಏನು ಮಾಡ್ತೇವೆ, ನಮ್ಮ ಭಕ್ತಿಯನ್ನು ವೃದ್ಧಿಸಿಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ದೇವರ ವಾಕ್ಯ ಹೇಳ್ತದೆ, ನೀನು ದೇವಾಲಯಕ್ಕೆ ಬರುವ ಮುನ್ನ ನಿನ್ನ ಹೆಜ್ಜೆಯನ್ನು ಗಮನಿಸು ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ. ಒಂದು ವೇಳೆ ನಾವು ದೇವಾಲಯಕ್ಕೆ ಬರುವಂಥ ಉದ್ದೇಶ ಏನು? ನಮ್ಮ ಒಂದೊಂದು ಹೆಜ್ಜೆಯೂ ಸಹ ನಾವು ಬರುವಂಥ ಉದ್ದೇಶವನ್ನು ದೇವರಿಗೆ ತಿಳಿಯಪಡಿಸುವಂಥದ್ದಾಗಿದೆ. ಇವತ್ತು ನಮಗೆ ನಮ್ಮ ದೇವಾಲಯದಲ್ಲಿ ನಮಗೆ ಅಧಿಕಾರ ಬೇಕು, ಸ್ಥಾನಮಾನ ಬೇಕು. ಇವತ್ತು ಒಂದು ವೇಳೆ ಅಧಿಕಾರ ಇಲ್ಲ ಅಂತ ಹೇಳಿದ್ರೆ, ಸ್ಥಾನಮಾನ ಇಲ್ಲ ಅಂತ ಹೇಳಿದ್ರೆ ನಾವು ದೇವಾಲಯಕ್ಕೆ ಬರೋದಿಲ್ಲ. ದೇವರೇ ಬೇಡ ನಮಗೆ, ಚರ್ಚೆ ಬೇಡ, ಆರಾಧನೆಯೇ ಬೇಡ. ಅಂತಹ ಒಂದು ಹೀನ ಸ್ಥಿತಿಯನ್ನು ಅಥವಾ ಹೀನ ಮನಸ್ಥಿತಿಯನ್ನು ನಾವು ಧರಿಸಿಕೊಳ್ತೇವೆ. ಪ್ರಿಯರೇ, ಅಧಿಕಾರ ಸ್ಥಾನಮಾನಗಳು ನಮ್ಮನ್ನು ಕ್ರಿಸ್ತನೆಡೆಗೆ ನಡೆಸೋದಿಲ್ಲ. ಈ ಲೋಕದ ಅಧಿಕಾರಗಳು ಅದು ಶಾಶ್ವತವಲ್ಲ. ಯಾಕಂತೇಳಿದ್ರೆ ನಮ್ಮ ಜೀವಿತವನ್ನು ನಿರ್ಧರಿಸುವಂಥ ನಿರ್ಧಾರಕನಾದಂಥ ದೇವರು ತಾನೇ ನಮ್ಮ ಜೀವಿತವನ್ನು ನಿರ್ಧರಿಸುವ ಆತನಾಗಿದ್ದಾನೆ. ಯಾಕಂತೇಳಿದ್ರೆ ಯೇಸುಸ್ವಾಮಿ ಆತನು ಈ ಲೋಕಕ್ಕೆ ಬಂದ, ತನ್ನ ಚಿತ್ತವನ್ನು ಆತನು ಸಂಪೂರ್ಣವಾಗಿ ತಿಳ್ಕೊಂಡಿದ್ದಕ್ಕೆ ಗೆತ್ಸೆಮನೆ ತೋಟದಲ್ಲಿ ಆತನು ಪ್ರಾರ್ಥನೆ ಮಾಡುವಾಗ ಹೇಳುವಂಥ ಮಾತೇನಂತೇಳಿದ್ರೆ, ಸ್ವಾಮಿ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆ ಆಗಲಿ ಎಂಬುದಾಗಿ ತನ್ನನ್ನು ತಾನು ಆತನು ಒಪ್ಪಿಸಿಕೊಡುವಂಥದ್ದನ್ನು ನಾವು ಗಮನಿಸ್ತೇವೆ. ಇವತ್ತು ನಾವು ದೇವರ ಚಿತ್ತವನ್ನು ನಮ್ಮ ಜೀವನದಲ್ಲಿ ನಾವು ಕಂಡುಕೊಳ್ಳುವಂಥದ್ದು ಬಹಳ ಅಗತ್ಯ. ಒಂದು ವೇಳೆ ನಾವು ಈ ಲೋಕದಲ್ಲಿ ದೇವರು ನಮಗೆ ಬಿಟ್ಟಂಥ ಉದ್ದೇಶವನ್ನು ಹಲವು ವೇಳೆ ನಾವು ಗ್ರಹಿಸುವಲ್ಲಿ ನಾವು ವಿಫಲರಾಗಿದ್ದೇವೆ. ಒಂದು ವೇಳೆ ದೇವರನ್ನು ನಾವು ಅರ್ಥೈಸುವಲ್ಲಿ ನಾವು ವಿಫಲರಾಗಿದ್ದೇವೆ. ಮತ್ತು ದೇವರನ್ನು ಕಂಡುಕೊಳ್ಳುವಲ್ಲಿ, ಆತನ ರಕ್ಷಣಾ ಕಾರ್ಯವನ್ನು ನಾವು ಮನನ ಮಾಡುವಲ್ಲಿ, ಅರ್ಥ ಮಾಡುವಲ್ಲಿ ಎಲ್ಲೋ ಒಂದು ಕಡೆ ನಾವು ವಿಫಲರಾಗಿ ನಾವು ಹಳೆಯ ಜೀವಿತದಲ್ಲಿ ನಾವು ಮುಂದೆ ಹೋಗುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರೀತಿಯ ದೇವ ಸಮುದಾಯವೇ, ಈ ಶ್ರಮ, ಮರಣ, ಪುನರುತ್ಥಾನಗಳ ಈ ಒಂದು ಪರಿಶುದ್ಧವಾದಂಥ ದಿನಗಳು ಮತ್ತೊಮ್ಮೆ ಕ್ರಿಸ್ತನ ಶಿಲುಬೆಯ ಕಡೆಗೆ ನಾವು ದೃಷ್ಟಿ ಹರಿಸುವಂತೆ, ಅಷ್ಟು ಮಾತ್ರವಲ್ಲ, ಮತ್ತೊಮ್ಮೆ ಕ್ರಿಸ್ತನು ಶಿಲುಬೆ ಮೇಲೆ ಮಾಡಿದಂಥ ಕಾರ್ಯವನ್ನು ನೆನಪು ಮಾಡಿಕೊಳ್ಳುವಂತೆ. ಕೇವಲ ನೆನಪು ಮಾಡಿಕೊಳ್ಳುವುದು ಮಾತ್ರವಲ್ಲ, ಯೇಸುಸ್ವಾಮಿ ಆತನು ಯಾಕಾಗಿ ಈ ಲೋಕಕ್ಕೆ ಬಂದ, ಅದಕ್ಕೆ ಫಿಲಿಪ್ಪಿ ಪತ್ರಿಕೆ 2ನೇ ಅಧ್ಯಾಯದಲ್ಲಿ ಬಹಳ ಸುಂದರವಾಗಿ ಹೇಳ್ತಾನೆ, ಆತನು ದೇವಸ್ವರೂಪನಾಗಿದ್ದರು ಆತನು ತನ್ನ ಸರಿಸಮಾನವಾದ ಪದವಿಯನ್ನು ಬಿಡಲೊಲ್ಲನು ಎಂಬುದಾಗಿ ಎಣಿಸಿ ದಾಸನ ರೂಪವನ್ನು ಧರಿಸಿಕೊಂಡು ಆತನು ಮನುಷ್ಯರಿಗೆ ಸದೃಶನಾದನು ಎಂಬುದಾಗಿ, ತನ್ನನ್ನು ತಾನು ಆತನು ಬರಿದು ಮಾಡಿಕೊಂಡನು ಎಂಬುದಾಗಿ ದೇವರ ವಾಕ್ಯವು ನಮಗೆ ತಿಳಿಸುವಂಥದ್ದಾಗಿದೆ. ನನಗಾಗಿ ನಿನಗಾಗಿ ಆತನು ದೊಡ್ಡ ಸ್ಥಳವನ್ನು ತ್ಯಜಿಸಿ, ಪರಲೋಕ ರಾಜ್ಯವನ್ನು ತ್ಯಜಿಸಿ ಆತನು ಈ ಲೋಕಕ್ಕೆ ಬಂದಿದ್ದಾನೆ ಪ್ರಿಯರೇ. ಅಷ್ಟು ಮಾತ್ರ ಇಲ್ಲಿಗೆ ಬರುವುದು ಮಾತ್ರವಲ್ಲ, ನನಗಾಗಿ ನಿನಗಾಗಿ ನಾನು ನೀನು ಅನುಭವ ಮಾಡಬೇಕಾದಂಥ ಆ ಒಂದು ಮರಣವನ್ನು ಯೇಸುಸ್ವಾಮಿ ನನಗಾಗಿ ನಿನಗಾಗಿ ನನ್ನ ಪಾಪಗಳನ್ನು ಹೊತ್ತುಕೊಂಡು ಆತನು ಮರಣವೆಂಬ ಕಂಬದಲ್ಲಿ ಅಥವಾ ಶಿಲುಬೆಯಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಟ್ಟನು ಪ್ರಿಯರೇ. ಇವತ್ತು ನನ್ನ ನಿನ್ನ ಸರದಿ, ಇವತ್ತು ನನ್ನ ನಿನ್ನ ಸಮಯ. ಯಾಕಂದರೆ ಇವತ್ತು ನನ್ನ ನಿನ್ನ ದೇವರು ಈ ಸಮಯದಲ್ಲಿ ಆತನು ನೋಡುತ್ತಾ ಇದ್ದಾನೆ. ನೋಡುವುದು ಮಾತ್ರವಲ್ಲ, ನನ್ನ ನಿನ್ನ ಜೀವಿತವನ್ನು ಆತನು ಬಲ್ಲಾತನಾಗಿದ್ದಾನೆ. ಅದನ್ನು ಒಂದು ವೇಳೆ ನಾವು ಅಧಿಕಾರದ ವ್ಯಾಮೋಹದಲ್ಲಿ ಮುಳುಗಿದ್ದೇವೆ. ಕೆಲವರು ಹೇಳ್ತಾರೆ ಅವನಿಗೆ ಹಣದ ಆ ವ್ಯಾಮೋಹವಿತ್ತು ಎಂಬುದಾಗಿ. ಇದಕ್ಕೆ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಸಹ ಹೇಳ್ತಾನೆ, ಆತನು ತನ್ನ ಕಾಣಿಕೆಯ ಚೀಲದಲ್ಲಿ ಹಣವನ್ನು ಕದ್ದುಕೊಳ್ಳುವವನಾಗಿದ್ದ ಎಂಬುದಾಗಿ ಬರಿತಾನೆ. ಆದರೆ ಖಂಡಿತವಾಗಲೂ ಪ್ರಿಯರೇ, ಯೂದನಲ್ಲಿ ಹಣದ ಆಶೆ ಇರಲಿಲ್ಲ. ಯಾಕಂದರೆ ಅಲ್ಲಿಯ ತನಕ ಆತನು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕವಾಗಿ ಆತನು ಹಣಕಾಸಿನ ವ್ಯವಹಾರವನ್ನು ಆತನು ಮಾಡಿದ್ದ. ಅದಕ್ಕಾಗಿಯೇ ಅವನ ಬಳಿಯಲ್ಲಿಯೇ ಅವನಿಗೆ ಟ್ರೆಜರರ್ ಆಗಿ ಆ ಕೆಲಸವನ್ನು ನಿರ್ವಹಿಸಲಿಕ್ಕೆ ಅವರ ಅವಕಾಶವನ್ನು ಕೊಟ್ಟಿದ್ದರು.
ಆದರೆ ಪ್ರಿಯರೇ, ಹಣದ ಆಶೆ ಆತನಲ್ಲಿ ಇದ್ದಿದ್ದರೆ ಒಂದು ವೇಳೆ 30 ನಾಣ್ಯಗಳಿಗೆ ಯೇಸುವನ್ನು ಆತನು ಹಿಡ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಅದು ಒಬ್ಬ ಕೂಲಿ, ಒಬ್ಬ ಗುಲಾಮನ ಒಂದು ದರ ಆಗಿತ್ತಷ್ಟೇ. ಆದರೆ ಆತನ ಉದ್ದೇಶ ಏನಂತೇಳಿದ್ರೆ, ಆತನು ತನ್ನ ರಾಜ್ಯವನ್ನು ಸ್ಥಾಪಿಸಲಿಕ್ಕೆ ಅಥವಾ ರೋಮಾಯ ಸರ್ಕಾರವನ್ನು ಈ ಲೋಕದ ಅಥವಾ ತಮ್ಮ ಯಹೂದಿಯ ಪರಿಧಿಯಿಂದ ಹೊರಗೋಡಿಸಲು ಆತನೇನು ಮಾಡ್ತಾನೆ, ಯೇಸುವನ್ನು ತನ್ನ ಅಸ್ತ್ರವನ್ನಾಗಿ ಇಲ್ಲಿ ಉಪಯೋಗಿಸಿಕೊಳ್ಳುವಂಥದ್ದನ್ನು ನಾವು ಕಾಣ್ತೇವೆ. ಹಲವು ವೇಳೆ ನಾವೇನು ಮಾಡ್ತೇವೆ, ನಮ್ಮ ಆಲೋಚನೆಗಳನ್ನು, ನಮ್ಮ ಇಷ್ಟಾರ್ಥಗಳನ್ನು, ನಮ್ಮ ಒಂದು ಹೋರಾಟಗಳನ್ನು ಮಾಡಲು ನಾವೇನು ಮಾಡ್ತೇವೆ, ದೇವರನ್ನು ನಾವೇನು ಮಾಡ್ತೇವೆ, ಉಪಯೋಗಿಸಿಕೊಳ್ತೇವೆ. ಹಲವು ಸಾರಿ ನಾವು ತಪ್ಪಿಸಿಕೊಳ್ಳುವ ಸಲುವಾಗಿ ಅನೇಕ ವೇಳೆ ನಾವು ದೇವರನ್ನು ಉಪಯೋಗಿಸಿಕೊಳ್ತೇವೆ ಪ್ರಿಯರೇ. ಆದರೆ ಪ್ರಿಯರೇ, ದೇವರ ವಾಕ್ಯ ಹಾಗೆ ಹೇಳೋದಿಲ್ಲ. ಯಾಕಂದರೆ ಯೇಸು ಸ್ವಾಮಿಯನ್ನು ನಾವು ಉಪಯೋಗಿಸಿಕೊಳ್ಳಬಾರದು. ಬದಲಾಗಿ ಯೇಸುವನ್ನು ನನ್ನ ನಿನ್ನ ಜೀವನದಲ್ಲಿ ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಳ್ಬೇಕು. ಅದಕ್ಕೆ ಈ ಸಮಯ ಪರಿಶುದ್ಧವಾದ ಸಮಯ. ಅದಕ್ಕೆ ಪ್ರತಿನಿತ್ಯ ನಾವು ದೇವರ ಸನ್ನಿಧಾನಕ್ಕೆ ಬರ್ತಾ ಇದ್ದೇವೆ. ಅಷ್ಟು ಮಾತ್ರವಲ್ಲ, ಆ TV ಮಾಧ್ಯಮದ ಮೂಲಕವಾಗಿ ನಾವು ದೇವರ ವಾಕ್ಯವನ್ನು ಮನನ ಮಾಡ್ತೇವೆ. ಯಾಕಂದರೆ ದೇವರ ವಾಕ್ಯ ಅದು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಅದು ನಮ್ಮನ್ನು ಅದು ತನ್ನ ಹೆಡೆಗೆ ನಡೆಸುವಂಥದ್ದಾಗಿದೆ. ಆದ್ದರಿಂದ ಇವತ್ತು ನಾವು ಕ್ರಿಸ್ತನ ಶ್ರಮ, ಮರಣ, ಪುನರುತ್ಥಾನ ದಿನಗಳಿದ್ದೇವೆ. ನೋಡಿ, ಯೂದ ಎಂಬುದಾಗಿ ಹೆಸರಿನ ಅರ್ಥ ಸ್ತುತಿ, ಪ್ರೈಸ್ ಎಂಬುದಾಗಿ. ಆದರೆ ಇವತ್ತು ಯೂದ ಮಾಡಿದಂಥ ತನ್ನ ಗುರುವನ್ನು ಹಿಡ್ಕೊಟ್ಟಂತಹ ಕಾರ್ಯ ಇವತ್ತು ಯಾರೂ ಸಹ ಈ ಪ್ರಪಂಚದಲ್ಲಿ ಯೂದ ಎಂಬುದಾಗಿ ಹೆಸರನ್ನು ಇಟ್ಟುಕೊಳ್ಳದಂಥ ಪರಿಸ್ಥಿತಿಗೆ ಆತನು ಹೋದ. ಇವತ್ತು ಯಾರು ಒಳ್ಳೆಯ ಅರ್ಥವಿದ್ದರೂ ಸಹ ಹೆಸರನ್ನು ಇಟ್ಟುಕೊಳ್ಳೋದಿಲ್ಲ. ಯಾಕೆಂತಂದರೆ ಆತನು ಮಾಡಿದಂತಹ ಹೀನ ಕಾರ್ಯ. ಇವತ್ತು ಪ್ರಿಯರೇ, ನಾನು ಅವತ್ತು ಯೂದ ಒಂದು ಸಾರಿ ಯೇಸುವನ್ನು ಹಿಡುಕೊಟ್ಟು ದ್ರೋಹಿಯಾದ. ಆದರೆ ಇವತ್ತು ನಮ್ಮ ಕ್ರೈಸ್ತತ್ವದ ಬದುಕಿನಲ್ಲಿ ಅಥವಾ ನಮ್ಮ ಕ್ರಿಸ್ತಿಯ ಬದುಕಿನಲ್ಲಿ ಕ್ರಿಸ್ತಿಯ ಮೌಲ್ಯಗಳನ್ನು ಪ್ರಕಟಿಸಬೇಕಾದಂಥ ನಾವುಗಳು, ಕ್ರಿಸ್ತನ ಸುವಾರ್ತೆಯನ್ನು ಸಾರಬೇಕಾದಂಥ ನಾವುಗಳು ಅನೇಕ ವೇಳೆ ನಮ್ಮ ನಮ್ಮ ಸ್ವಲಾಭಕ್ಕಾಗಿ, ನಮ್ಮ ಸ್ವ ಯೋಚನೆಗಳಿಗಾಗಿ ನಾವು ನಮ್ಮ ತನವನ್ನು ಅಥವಾ ನಮ್ಮ ಆಲೋಚನೆಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಅನೇಕ ವೇಳೆ ನಾವು ದಿನನಿತ್ಯ ಯೇಸುವನ್ನು ನಾವು ಶಿಲುಬೆಗೆ ಏರಿಸ್ತಾ ಇದ್ದೇವೆ, ಅದು ಯೇಸುವನ್ನು ಹಿಡ್ಕೊಡ್ತಾ ಇದ್ದೇವೆ. ಪ್ರಿಯರೇ, ಇವತ್ತು ನಮ್ಮ ಸಮಯ ಮತ್ತೊಮ್ಮೆ ಯೇಸುವನ್ನು ನಾವು ಹಿಡ್ಕೊಟ್ಟಿದ್ದರೆ ಇವತ್ತು ಮತ್ತೊಮ್ಮೆ ದೇವರು ನಿಮ್ಮನ್ನು ಮತ್ತೊಮ್ಮೆ ಕರೀತಾ ಇದ್ದಾನೆ. ಇವತ್ತು ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ, ಸ್ವಾಮಿ ನನ್ನ ಹೃದಯದಲ್ಲಿ ಬಾ, ಯಾವ ಮೂಲಕವಾಗಿ ನನ್ನ ಜೀವನದಲ್ಲಿ ನಿನ್ನನ್ನು ನಾನು ಪ್ರತಿಫಲಿಸ್ತೇನೆ, ನಿನ್ನ ಮೌಲ್ಯಗಳನ್ನು ಪ್ರಕಟಿಸ್ತೇನೆ ಎನ್ನುವಂಥ ನಿರ್ಧಾರವನ್ನು ನಾನು ತೆಗೆದುಕೊಳ್ಳೋಣ. ಹಾಗಾಗಲಿಕ್ಕಾಗುವಂತೆ ನಾವಿರುವ ಸ್ಥಳದಲ್ಲಿ ನಮ್ಮ ಶಿರಗಳನ್ನು ಬಾಗಿಸೋಣ, ಕ್ಷಣಕಾಲ ಮೌನವಾಗಿರೋಣ. ಯೂದನ ಜೀವಿತದೊಟ್ಟಿಗೆ ನಮ್ಮ ಜೀವಿತವನ್ನು ಸಹ ನಾವು ಪರೀಕ್ಷೆ ಮಾಡಿಕೊಳ್ಳೋಣ, ತುಲನೆ ಮಾಡಿಕೊಳ್ಳೋಣ. ಒಂದು ವೇಳೆ ಯೂದ ಅಂದು ಒಂದು ಸಾರಿ ಹಿಡುಕೊಟ್ಟ, ಆದರೆ ನಾವಿವತ್ತು ನಮ್ಮ ಸ್ವಲಾಭ, ನಮ್ಮ ಆಲೋಚನೆಗಳನ್ನು ನೆರವೇರಿಸಿಕೊಳ್ಳುವ ಸಲುವಾಗಿ ನಾವು ಅನೇಕ ವೇಳೆ ನಮ್ಮ ಜೀವನದಲ್ಲಿ ಯೇಸುವನ್ನು ಹಿಡುಕೊಡುತ್ತಲೇ ಸಾಗುತ್ತಾ ಇದ್ದೇವೆ ಪ್ರಿಯರೇ.
ಅದು ಯೇಸುಸ್ವಾಮಿ ನನಗಾಗಿ ನಿನಗಾಗಿ ಲೋಕಕ್ಕೆ ಬಂದು ಆ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಸ್ವಾಮಿ, ನನ್ನ ಪಾಪಿ. ಒಂದು ವೇಳೆ ಯೂದ ಪಶ್ಚಾತ್ತಾಪ ಪಟ್ಟ, ಆದರೆ ಮಾನಸಾಂತರಗೊಳ್ಳಲಿಲ್ಲ. ಒಂದು ವೇಳೆ ಪಶ್ಚಾತ್ತಾಪ ಪಡುವುದು ಮಾತ್ರವಲ್ಲ, ನಾವು ಮಾನಸಾಂತರಗೊಂಡು ದೇವರ ಕಡೆಗೆ ತಿರುಗಿಕೊಳ್ಳುವಂಥ ಮನಸ್ಸನ್ನು ದೇವರ ಮೇಲೆ ಕೊಡು ಎಂಬುದಾಗಿ ನಾವು ಪ್ರಾರ್ಥಿಸಿಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂತಹ ನಮ್ಮ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ನೀನು ಕೊಟ್ಟಂಥ ಈ ಪರಿಶುದ್ಧವಾದಂಥ ವಾಕ್ಯಗಳಿಗಾಗಿ ನಾವು ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಯೂದನ ವ್ಯಕ್ತಿತ್ವವನ್ನು ನಾವು ಅರ್ಥ ಮಾಡಿಕೊಳ್ಳಲಿಕ್ಕಾಗುವಾಗೆ ನಮಗೆ ನಡೆಸಿದ್ದಿ. ವಿಶೇಷವಾಗಿ ದೇವರೇ, ಒಂದು ವೇಳೆ ಅಂತಹ ಮನಸ್ಸು, ಅಂತಹ ಆಲೋಚನೆ, ಅಂತಹ ಒಂದು ಬಯಕೆ ನಮ್ಮಲ್ಲಿರುವುದಾದರೆ ಅದೆಲ್ಲವನ್ನು ಹೋಗಲಾಡಿಸು. ನಿನ್ನ ಮಹಿಮೆಗಾಗಿ, ನಿನ್ನ ಚಿತ್ತವನ್ನು ಅರಿತು ನಿನಗಾಗಿ ನಾವೆಲ್ಲರೂ ಸಹ ಬದುಕಲಿಕ್ಕಾಗುವಾಗೆ ನಮ್ಮೆಲ್ಲರನ್ನ ಮುನ್ನಡೆಸು ಎಂಬುದಾಗಿ ಕೇಳಿಕೊಳ್ಳುತ್ತಾ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿಕೊಳ್ಳುತ್ತೇವೆ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.